ಹೊಡೆದು ಕಳಿಸ್ತಾರೆ ಈಗ ತುಂಗನಾರ ಮತ್ತು ಈ ನಾರ ಅಲ್ಲೆಲ್ಲ ಆಲ್ಮೋಸ್ಟು ಗಾಂಜಾ ಗಾಂಜಾ ಹೊಡ್ಕೊಂಡೇ ಇರ್ತಾರೆ ಹುಡುಗರು ಈ ಕಾಸ್ಟ್ಲಿ ಕಾಸ್ಟ್ಲಿ ಜ್ಯೂಸು ಈ ನಾನ್ ಹಾಲ್ಕೋಲಿಕ್ ಬಿಯರು ಮತ್ತು ಸಿಗರೇಟ್ಸು ಇನ್ನೂ ಚಿಪ್ಸು ಸ್ನ್ಯಾಕ್ಸು ಅವು ಇವು ಕುಡಿಯೋಕ್ಕೆ ಏನು ಬೇಕು ಅದಕ್ಕೆಲ್ಲ ಆರ್ಡ್ರ್ ಮಾಡ್ತಾರೆ ಹೋದರೆ ಚಾಕು ಬರ್ಚಿ ಇನ್ನೊಂದು ಇನ್ನೊಂದು ಮಾರಕಗಳು ಇಟ್ಕೊಂಡು ಕಾಯ್ತಿರ್ತಾರೆ ನಾವು ಮೂವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸಿಗುತ್ತೆ ಅಂತ ಇಲ್ಲಿಂದ ಅಲ್ಲಿಗೆ ಹೋಗ್ತೀವಿ ಓಕೆನಾ ಅಲ್ಲಿಗೆ ಹೋದ್ಮೇಲೆ ನಮ್ಗೆ ಎಂಟುನೂರು ರೂಪಾಯಿ ಐಟಮ್ ನಮಗೆ ಲಾಸ್ ಆಗುತ್ತೆ ಇದಕ್ಕೆ ನಮ್ಗೆ ಪ್ರೊಟೆಕ್ಷನ್ ಇಲ್ಲ ನಿಮ್ಮ ಹೆಸರು ನನ್ನ ಹೆಸರು ಸುಮಿತ್ ಅಂತ ನಾನು ಬೊಮ್ಮನ್ಕಟಿಂದ ಬರೋದು ಮುಂಚೆ ಆರೆಮಲ್ ನಾಡಲ್ಲಿದ್ದೆ ಆರೆಮಲ್ನಾ ಏರಿಯಾ ಸರಿ ಇಲ್ಲ ನಾನು ಅಲ್ಲಿ ಇದ್ದಿ ಹುಟ್ಟಿ ಬೆಳೆದು ಬಂದವನು ಆರೆಮಲ್ ನಾಡದಲ್ಲಿರೋ ಹುಡುಗರು ಸರಿ ಇಲ್ಲ ಎಲ್ಲರೂ ಅಂತ ಹೇಳ್ತಿಲ್ಲ ಕೆಲವೊಂದು ಹುಡುಗರು ಇದ್ದಾರೆ ಯಾವಾಗಲೂ ಗಾಂಜಾ ನಶಿಯಲ್ಲಿ ಇರ್ತಾರೆ ಬುಕ್ ಮಾಡ್ತಾರೆ ಮೊನ್ನೆ ಆಗಿರೋ ಇನ್ಸಿಡೆಂಟ್ ಇಲ್ಲೇ ಕಿದ್ವಾಯಿ ಸ್ಕೂಲ್ ಬ್ಯಾಕ್ ಸೈಡು ವಾಟರ್ ಟ್ಯಾಂಕ್ ಇದೆ ಯೂನಿಟಿ ಹಾಲು ಗ್ರೌಂಡ್ ಇದೆ ಆ ಕಾಲೇಜ್ ಜಾಗದಲ್ಲಿ ಕೂತ್ಕೊಂಡ್ಬಿಟ್ಟು ಗಾಂಜಾ ಸತ್ತಿ ಇರ್ತಾರೋ ಅಲ್ಲಿ ಕೂತ್ಕೊಂಡು ಬುಕ್ ಮಾಡ್ತಾರೆ ಅಲ್ಲೇ ಆಗಿರೋದು ಅದೇ ಹುಡುಗರು ಇವಾಗ ಮತ್ತೆ ರಿಪೀಟ್ ಮಾಡೋದು ನೆನ್ನೆ ನಮ್ಮ ಹುಡುಗನ ಇದು ಮೂರನೇ ಸರ್ ಒಂದು ಝೊಮ್ಯಾಟೊ ಹುಡುಗನಿಗೆ ಇನ್ನೊಂದು ಇಬ್ರು ಬ್ಲಿಂಕಿಟ್ ಹುಡುಗನಿಗೆ ಫಸ್ಟ್ ಬಂದಿದ್ದ ಹುಡುಗ ಅವ್ನು ಕೆಲಸನೇ ಬಿಟ್ಟು ಹೋಗ್ಬಿಟ್ಟೆ ಎದ್ರುಕೊಂಡು ಇನ್ನೊಂದು ಸಾಗರದಿಂದ ಇಬ್ರು ಹುಡುಗರು ಬರ್ತಿದ್ರು ಸರ್ ಸಾಗರದಿಂದ ಇಬ್ರು ಹುಡುಗರು ಬರ್ತಿದ್ರು ಅವ್ರಿಗೆ ಇದೇ ಥರ ಆಗಿದ್ದಕ್ಕೆ ಅವ್ರು ಹೆದ್ರಕೊಂಡು ಕೆಲಸನೇ ಬಿಟ್ಟು ಹೋಗ್ಬಿಟ್ರು ಆ ವಿಷಯ ನಮ್ಗೆ ಇವತ್ತು ಬೆಳಕಿಗೆ ಬಂದಿರೋದು ಯಾಕೆ ಅವ್ನು ಕೆಲಸಕ್ಕೆ ಬರ್ತಿಲ್ಲ ಅಂತ ಕೇಳಿದ್ದಕ್ಕೆ ಇನ್ನೊಬ್ರು ನಮ್ಗೆ ಹೇಳಿರೋದು ಹಣ ಆ ಹುಡುಗಂಗು ಇದೇ ಥರ ಆಗಿದೆ ಅದಕ್ಕೆ ಅವ್ನು ಎದ್ರುಕೊಂಡು ಕೆಲಸನೇ ಬಿಟ್ಟು ಹೋಗ್ಬಿಟ್ಟಿಯಾನೆ